ಯವ್ವ, ಚಾ ನಾಷ್ಟ ಆಯ್ತವ?
ಆಯ್ತಪ್ಪ, ಹೊಂಟಿನ ಕೆಲ್ಸಕ್ಕೆ?
ಹ್ಞೂನವ, ಹೋಗಿ ಬರ್ತೀನಿ.
ಮತ್ತೆ ಬೈಕ್ ಇಲ್ಲ ಹುಡುಗ, ಬೈಕಲ್ಲಿ ಬಿಟ್ಟು ಬಂದು ಯಾರ ಹೋಗಿ ಸದನಿ ಬೈಕ್ ಬಿಟ್ಟು ಕೇಸಿದ್ರ.
ಯಾವ ಇಲ್ಲಿದ ಆಟೋ ಮಾಡ್ಕೊಂಡು ಹೋಗ್ತೀನಿ, ಇನ್ನೇನು ಮಾಡಲಿ?
ಆಯ್ತು ನೋಡಪ್ಪ, ಹುಷಾರ್ಲೆ ಹೋಗಿ ಬಾ.
ಆಯ್ತು ಬೇ, ಬರಲಿ.
ಹಾಂ.
ಹಾಂ, ಸ್ವಲ್ಪ ಡೌನ್ ಆಗೋಯ್ತಲ್ಲಪ್ಪ, ಬರೀ ಇದೇ ಆಗೋಯ್ತು. ತಲೆ ಅಂತೂ ನೋವು ಬಂದೋಯ್ತು ನನಗಂತೂ. ಇದನ್ನು ಎಷ್ಟೊತ್ತಿಗೆ ಏನು ಬರುತ್ತೋ ಏನು ಗೊತ್ತಿಲ್ಲ, ಎಷ್ಟೊತ್ತಿಗೆ ಏನಾಗುತ್ತೋ ಬಿಡ್ತು.
ನಿನ್ನ ಮನವು ಸೇರಿತು ನನ್ನ ನಿನ್ನ ಹೃದಯ.
ಓ, ಬಾಸ್ ಮಗಳು ಬರ್ತಾವ್ರೆ. ಹ್ಮ್, ಯಾಕೋ ಬಂದವರು. ಅಯ್ಯಯ್ಯೋ, ಈ ಕಡೆನೇ ಬರ್ತಾವ್ರೆ. ಏನು ಕೇಳ್ತಾಳೋ ಏನು, ತಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಗಿದೋಯ್ತು ನನ್ನ ಕತೆ.
ಅಯ್ಯೋ, ಏನಿದು, ಯಾರು ಬಂದೇ ಇಲ್ಲಲ್ಲ ಆಫೀಸ್ನಾಗ, ಯಾಕೆ ಇಷ್ಟೆಲ್ಲ ಲೇಟು? ಅಪ್ಪ ಏನಿಲ್ಲಿ ಬರ್ತಾ ಇಲ್ಲ, ನೋಡ್ತಾ ಇಲ್ವಾ ಇಲ್ಲಿ?
ಮೇಡಮ್, ಆಫೀಸ್ ಟೈಮ್ ಇನ್ನೂ ಹಾಫ್ ಅನ್ ಅವರ್ ಇದೆ, ಅದಕ್ಕೆ ಯಾರು ಬಂದಿಲ್ಲ. ಇನ್ನೇನು ಬರ್ತಾರೆ ಇನ್ನು ಹಾಫ್ ಅನ್ ಅವರ್ ಒಳಗಡೆ ಎಲ್ಲರೂ.
ಹೌದಾ? ಅದು ಡ್ಯಾಡ್ ಎಷ್ಟೊತ್ತಿಗೆ ಬರ್ತಾರೆ?
ಸರ್ ಬರೋ ಟೈಮಿಂಗ್ ಅಂದರೆ ಹತ್ತುವರೆ ಮೇಲೆ ಬರ್ತಾರೆ. ಏಕೆ ಸರ್, ನೀವೇನು ಹೇಳ್ದೇನೆ ಬಂದಿದ್ದೀರಾ ಆಫೀಸ್ಗೆ?
ಇಲ್ಲ, ಅಪ್ಪ ಮನೇಲಿರಲಿಲ್ಲ, ಹೋಗಿದ್ದಾರೆ ಅನ್ಕೊಂಡು ನಾನು ಬಂದೆ.
ಹೌದಾ ಮೇಡಮ್, ಇನ್ನು ಸರ್ ಬರೋದು ಹತ್ತುವರೆ ಮೇಲೆ ಆಗುತ್ತೆ.
ಹೌದಾ, ಸರಿ ಬಿಡಿ. ಮತ್ತು ಇವರು ಇವ್ರು ಎಷ್ಟು ಗಂಟೆ ಬರ್ತಾರೆ?
ಇವರು ಇವರು ಅಂದರೆ ಯಾರು ಮೇಡಮ್? ನನ್ಗೆ ಅರ್ಥ ಆಗಲಿಲ್ಲ.
ಈ ಚೇಂಬರಲ್ಲಿ ಕೂತ್ಕೋತಾರಲ್ಲ ಅವರು.
ಈ ಚೇಂಬರಲ್ಲ ಮುಂದ್ಗಡೆ, ಓ ಈ ಅಂದರೆ ಮುಂದ್ಗಡೆ ಚೇಂಬರು. ಅಲ್ಲಿ ಯಾರು? ಇವರು ಶಶಿಧರ?
ಹಾಂ ಹಾಂ ಹೌದು ಹೌದು, ಅವರೇ. ಎಷ್ಟು ಗಂಟೆ ಬರ್ತಾರೆ ಅವರು?
ಅವರು ಇನ್ನೇನು ಬರ್ಬೋದು ಮೇಡಮ್.
ಹೌದಾ, ಹಂಗಾದ್ರೆ ಸರಿ.
ಟೀ ಏನಾದರೂ ಹೇಳ ಮೇಡಮ್?
ಅಯ್ಯೋ ಬೇಡಿ ಬೇಡಿ, ನಿಮ್ಮ ಕೆಲಸ ನೀವು ಮುಂದುವರ್ಸಿ. ನಂಗೆ ಬೇಟಿಗೆ ಏನು ಬೇಡ, ನನಗೆ ಬೇಕಿದ್ರೆ ಕೇಳ್ತೀನಿ ನಿಮಗೆ.
Okay madam.
ಏನು ಮಾಡೋದು, ಅಪ್ಪನೂ ಬಂದಿಲ್ಲ, ಹ್ಞೂ ಅದರಲ್ಲಿ ಶಶಿಧರು ಬಂದಿಲ್ಲ, ಏನು ಮಾಡಲಿ? ಹ್ಞೂ ಹಂಗೆ ಮಾಡ್ತೀನಿ. ಶಶಿಧರ್ ಬರೋವರೆಗೂ ಶಶಿ ಶಶಿಧರ್ ಚೇಂಬರಲ್ಲೇ ಕೂತ್ಕೋತೀನಿ.
ಎಷ್ಟೈತಪ್ಪ? ನೂರ ಐವತ್ತು ರೂಪಾಯಿ ಐತ್ರಿ. ಹಾಂ, ತಗೋರಿ. ಸರ್, ನನ್ನ ಹತ್ರ ಚೇಂಜ್ ಇಲ್ಲ ಸರ್. ಚೇಂಜ್ ಇಲ್ವಾ? ನನ್ನ ಹತ್ರನೂ ಇಲ್ವಲ್ಲ. ಹ್ಞೂ, ಏನು ಮಾಡೋದು? ಒಂದು ನಿಮಿಷ ಸರ್. ಸರ್ ಕೊಡಿ, ಇದೇ ಕೊಡಿ, ನಾನು ಕೊಡ್ತೀನಿ ಕೊಡಿ. ಹಾಂ, ಹಂಗಂದ್ರೆ ಸರಿ ತಗೋಪ್ಪ. ಹಾಂ, ಐವತ್ತು ರೂಪಾಯಿ ಕೊಡ್ಬೇಕಲ್ವ ನಿಮ್ಗೆ ನಾನು? ಹಾಂ, ತಗೋ. ಓ, ಟೈಮ್ ಇಟ್ಟೈತಪ್ಪ. ಆಯ್ತಲ್ಲ ಅಂದ್ರೆ ಟೈಮ್. ಎಲ್ಲರೂ ಬಂದರು, ಏನು ಮಾಡ್ಯಾರ ಗೊತ್ತಾ? ಆಫೀಸ್ನಾಗ ಕೆಲಸ ಬೇರೆ ಪೆಂಡಿಂಗ್ ಅದ. ಲೋಡ್ ಆಗ್ಬಿಟ್ಟದ ಕೆಲಸ, ಏನು ಮಾಡೋದು? ನಿಂತ್ಕೊಂಬ ಆಗೋರ ಆಗೋಲ್ಲ. ನಡಿ, ಮಾಡು ನಡಿ. ಇನ್ನೂ ಯಾರೂ ಬಂದೇ ಇಲ್ವಲ್ಲ. ಕೆಲವೊಬ್ರು ಬಂದವ್ರೆ, ಕೆಲವೊಬ್ರು ಬಂದಿಲ್ಲ. ಆ, ನಾನೇ ಬ- ಜಲ್ದಿ ಬಂದೇನು ಪಾಡೆತ್ತು ಹಂಗಾರ. ಗುಡ್ ಮಾರ್ನಿಂಗ್ ಕಣ್ರಿ. ಓ, ಗುಡ್ ಮಾರ್ನಿಂಗ್ ಶಶಿಧರ್. ನಾಷ್ಟ ಚಾ ಎಲ್ಲ ಆಯ್ತಾ? ಆಯ್ತಪ್ಪ, ನಿಮ್ಮದು? ಹ್ಞೂ, ಮುಗಿಸ್ಕೊಂಡ್ ಬಂದ್ವಿ. ಏನಿದೆ ಕೆಲಸ, ಅದೇ ತಾನೇ ಇರೋದು. ಆ, ಇಲ್ಲಿಂದ ಹೋಗು, ಮತ್ತೆ ಬೀಳು, ತಿನ್ನು, ಮತ್ತೆ ಏಳು, ಮತ್ತೆ ತಿನ್ನು, ಎದ್ದು ಬಾ, ಮತ್ತೆ ಇದೆಯಲ್ಲ. ಹೌದು ಕಣ್ರಿ, ಏನು ಮಾಡೋದು? ನಿಮ್ದು ಒಬ್ರದ್ದೇ ಅಲ್ವಲ್ಲ ಅದು, ನಮ್ಮದು ಅದೇ ಗೋಳಲ್ವಾ ದಿನ. ಅಯ್ಯೋ, ಒಂಥರ ಜೀವನನೇ ಬೇಸರ ಬಿಡೋದು, ಏನು ಮಾಡೋದು? ಬೇಸರ ಆದ್ರೂ ಏನು ಮಾಡೋಕ್ಕಾಗಲ್ಲ, ಬೇಸರ ಆಗ್ತಿದ್ರು ಏನು ಮಾಡೋಕ್ಕಾಗಲ್ಲ, ಮಾಡೋದು ಮಾಡಲೇಬೇಕಲ್ಲ. ಹಾಂ, ಮತ್ತೆ ಇನ್ನೊಂದು ವಿಷಯ ಯಾವುದು ಸರ್ ಸರ್ ಮಗಳು ಬಂದು ನಿಮ್ಮ ಚೇಂಬರಲ್ಲಿ ಕೂತಿದ್ದಾರೆ ಅನ್ಸುತ್ತೆ ನೋಡಿ. ಸರ್ ಮಗಳ ನನ್ನ ಚೇಂಬರಲ್ಲ? ಯಾಕೆ, ಏನು ಕೆಲಸ ಅಂತೆ? ಅದೇನೋ ಗೊತ್ತಿಲ್ಲ, ಅವರಪ್ಪ ಬಂದಿದ್ದಾರಂತೆ, ಬಂದಿರ್ಬೋದೇನೋ. ಅವ್ರು ಇಲ್ಲಿ ಬಂದಿಲ್ವಲ್ಲ, ಅದಕ್ಕೆ ನಿಮ್ಮನ್ನ ಕೇಳಿದ್ರು. ಇನ್ನೂ ಬಂದಿಲ್ಲ ಅಂದೆ, ಅದಕ್ಕೆ ಸರಿ ಅವ್ರ ಚೇಂಬರಲ್ಲಿ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಕೂತಿದ್ದಾರೆ ನೋಡು. ಹೌದಾ? ಸೊ ಒಂದು ನಿಮಿಷ ಇರಿ, ಬಂದೆ.
Oh hello, hi, good morning Shashidhar.
Oh madam, ನೀವು ಗುಡ್ ಮಾರ್ನಿಂಗ್ ಮೇಡಮ್. ಟೀ ಆಯಿತಾ ಮೇಡಮ್? ತಿಂಡಿ ಆಯಿತಾ?
ಶಶಿಧರ್, ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ನಾನು ಮೇಡಮ್ ಅನ್ಬೇಡಿ ಅಂತ. ನಾನು ಆಗಲೇ ಅಲ್ಲೂ ಮನೆಯಲ್ಲಿ ಬಂದಾಗ ಹೇಳಿದ್ದೀನಿ. ಈಗ ನೋಡಿದರೆ ಎಷ್ಟು ಬೇಗ ಮರ್ತ್ಬಿಟ್ರಾ? ಮತ್ತೆ ತಿರ್ಗಾ ಮೇಡಮ್ ಅಂತ ಇದ್ದೀರಾ. ಮೇಡಮ್ ಅನ್ಬೇಡಿ, ನನ್ನ ಹೆಸರಿಗೆ ಗೊತ್ತಿದೆಯಲ್ವಾ ಶಾಲಿನಿ ಅಂತ, ಹಾಗೆ ಕರೀರಿ.
ಸಾರಿ, ಅದು ಹಂಗೆ ಫ್ಲೋರ್ನಲ್ಲಿ ಬಂದ್ಬಿಡುತ್ತೆ. ಹ್ಞೂ, ಏನು ನೀವು ನನ್ನ ಚೇಂಬರಲ್ಲಿ ಬಂದು ಕೂತಿದ್ದೀರಾ? ಏನು ಕೆಲಸ ಆಯ್ತಾ?
ಕೆಲಸ ಅಂತ ಏನಿಲ್ಲ, ಸುಮ್ಮನೆ ಹಾಗೆ ಬಂದಿದ್ದೆ. ಅಪ್ಪ ಬಂದಿದ್ದಾರೆ ಅನ್ಕೊಂಡು. ಅಪ್ಪ ಬಂದಿಲ್ವಲ್ಲ, ಅದಕ್ಕೆ ನಾನು ಬಂದು ನಿಮ್ಮ ಚೇಂಬ್ರಲ್ಲಿ ಕೂತಿದ್ದೆ. ಕೂರ್ಬಾರ್ದಾಗಿತ್ತಾ? ಏನಾದರೂ ತಪ್ಪಾಯ್ತಾ?
ಅಯ್ಯೋ, ಹಾಗೇನಿಲ್ಲ ಮೇಡಮ್, ಆಫೀಸೇ ನಿಮ್ದಂತೆ, ನೀವು ಎಲ್ಲಿ ಕೂತ್ರೆ ಎಲ್ಲಿ ಬಿಟ್ಟರೆ ನಮಗೇನು ಅಲ್ವಾ?
ಸಾರಿ, ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಚೇಂಬ್ರಲ್ಲಿ ಬಂದು ಕೂತಿದ್ದಕ್ಕೆ.
ಅಯ್ಯೋ, ನೀವೇನಕ್ಕೆ ಸಾರಿ ಕೇಳ್ತೀರಾ? ಅದೆಲ್ಲ ಬೇಡ ಮೇಡಮ್.
ನೋಡಿ, ಮತ್ತೆ ತಿರ್ಗಾ ಮೇಡಮ್ ಅಂತ ಇದ್ದೀರಾ.
ಅಯ್ಯೋ, ಅದು ಹೋಗ್ಲಿ ಬಿಡಿ. ಟೀ ಕಾಫಿ ಏನಾದರೂ ತರಿಸಲಾ?
ಏ, ಇಲ್ಲ, ನಾನು ಕಾಲೇಜ್ಗೆ ಹೋಗಬೇಕು, ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಆ, ಇಲ್ಲಿಂದ ಆಫೀಸ್ ದಾಟ್ಕೊಂಡೆ ನಾನು ಕಾಲೇಜ್ಗೆ ಹೋಗೋದು. ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಅಪ್ಪ ಬಂದಿದ್ದಾರೇನೋ ಅಂತ ನೋಡಿದ್ರೆ ಇಲ್ಲ. ಅದಕ್ಕೆ ನೋಡೋಣ, ಅಪ್ಪ ಬಂದಮೇಲೆ ಮಾತಾಡ್ಸ್ಕೊಂಡು ಹೋಗ್ತೀನಿ.
ಓಕೆ ಮೇಡಮ್, ನೀವು ಸರ್ ಚೇಂಬರಲ್ಲಿ ಹೋಗಿ ಕೂತ್ಕೋತೀರಾ?
ಹೌದಾ, ಹೋಗ್ಬೇಕಾ?
ಹೌದು ಮೇಡಮ್, ಈಗ ಕೆಲಸ ಮಾಡಬೇಕು, ನಾನು ತುಂಬ ಕೆಲಸ ಪೆಂಡಿಂಗ್ ಇದೆ.
ಸರಿ, ಏನು ಮಾಡಲಿ? ಹಾಂ, ನಂಬರ್ ಕೇಳ. ನಂಬರ್ ಕೇಳಿದ್ರೆ ಏನಂತಾರೋ ಏನೋ ಗೊತ್ತಿಲ್ವಲ್ಲ. ಹ್ಞೂ, ಡ್ಯಾಡ್ ಬಂದು ಏನಮ್ಮ ಮಾಡ್ತಾ ಇದೀಯಲ್ಲ ಅಂದರೆ ಏನು ಹೇಳೋದು? ಆಮೇಲೆ ಡ್ಯಾಡಿ ಗೊತ್ತಾದರೆ ಏನಕ್ಕೆ ಅವ್ರ ಹತ್ರ ನಂಬರ್ ತೊಗೊಂಡಿದ್ದೀಯಾ ಅಂತ ಕೇಳಿದರೆ ಏನು ಹೇಳೋದು? ಹ್ಞೂ, ಕೇಳ ಬೇಡವಾ? ಅಯ್ಯೋ, ಇವಾಗ ಬೇಡ. ಇಷ್ಟು ಬೇಗ ಕೇಳಿದ್ರೆ ಮತ್ತೆ ಅವ್ರು ಏನು ಅನ್ಕೋತಾರೆ ಏನೋ. ನೋಡೋಣ, ಒಂದೆರಡು ಮೂರು ಸತಿ ಪರಿಚಯ ಆಗೋಣ, ಮಾತಾಡೋಣ. ಚೆನ್ನಾಗಿ ಮಾತಾಡೋದ್ಮೇಲೆ ಅವ್ರು ಹೇಗೆ, ಅವ್ರ ಗುಣ ಹೇಗೆ ಅಂತ ಗೊತ್ತಾದ್ಮೇಲೆ ನಂಬರ್ ಇಸ್ಕೊಂಡ್ರಾಯ್ತು. ಹಾಗೆ ಮಾಡ್ತೀನಿ, ಈಗ ಇಸ್ಕೊಳ್ಳೋದು ಬೇಡ ಸದ್ಯಕ್ಕೆ.